ಪ್ರಪ್ರಥಮವಾಗಿ ಕರ್ನಾಟಕ ರಾಜ್ಯದ ಸಮಸ್ತ ಹಿಂದೂ ಕಾರ್ಯಕರ್ತರಿಗೆ ವಿಜಯಪುರ ಜನತೆ ಪರವಾಗಿ ತಮ್ಮೆಲ್ಲರ ಪರವಾಗಿ ಬಸನಗೌಡ ಪಾಟೀಲ್ ಯತ್ನಾಳರ ಪರವಾಗಿ ತುಂಬು ಹೃದಯದ ಕೃತಜ್ಞತೆಗಳನ್ನು ನಾನು ಸಲ್ಲಿಸ್ತಾ ಇದ್ದೇನೆ ಯಾಕಪ್ಪ ಅಂದ್ರೆ ಒಂದೇ ಒಂದು ಕರೆಯನ್ನು ಯತ್ನಾಳ್ ಅವರು ಇಲ್ಲಿವರೆಗೆ ಕೊಟ್ಟಿಲ್ಲ ನನಗೋಸ್ಕರ ಬೀದಿಗಿಳಿದು ಹೋರಾಟ ಮಾಡ್ರಿ ಅಂತ ಯತ್ನಾಳರು ಯಾರಿಗೂ ಹೇಳಿಲ್ಲ ಆದರೂ ಕೂಡ ಕೇವಲ ವಿಜಯಪುರ ಮಾತ್ರ ಅಲ್ಲ ವಿಜಯಪುರ ಜಿಲ್ಲೆ ಅಷ್ಟೇ ಅಲ್ಲ ಸಮಸ್ತ ಕರ್ನಾಟಕ ರಾಜ್ಯದಲ್ಲಿ ರಾಷ್ಟ್ರಭಕ್ತ ಹಿಂದೂಗಳು ಬೀದಿಗಿಳಿದು ಯತ್ನಾಳ ಪರವಾಗಿ ಹೋರಾಟ ಮಾಡಿ ಇದನ್ನೆಲ್ಲ ಎಲ್ಲ ನೋಡಿದ್ರೆ ನನಗನ್ನಿಸ್ತಾ ಇದೆ ಭಾರತೀಯ ಜನತಾ ಪಾರ್ಟಿ ಬಸನಗೌಡ ಪಾಟೀಲ್ ಬಿಜೆಪಿ ಬಿಜೆಪಿಯಿಂದ ಉಚ್ಚಾಟನೆ ಮಾಡಿಲ್ಲ ಹಿಂದುತ್ವವನ್ನೇ ಬಿಜೆಪಿಯಿಂದ ಉಚ್ಚಾಟನೆ ಮಾಡ ಸರಿಯಾದ ತಪ್ಪು ಯಾಕೆ ಈ ಮಾತನ್ನ ನಾನು ಹೇಳ್ತಾ ಇದ್ದೀನಿ ನಮ್ಮ ಈಶ್ವರಪ್ಪನವರು ಹಿಂದುತ್ವದ ಪರವಾಗಿ ಮಾತನಾಡ್ತಾ ಇದ್ರು ಅವರನ್ನು ಇವತ್ತು ಏನ್ ಮಾಡ್ತು ಭಾರತೀಯ ಜನತಾ ಪಾರ್ಟಿಯ ರಾಜ್ಯ ನಾಯಕತ್ವ ಅಪ್ಪ ಮಗ ಸೇರಿಸು ಹೊರಗಾಕ ಒಬ್ಬ ಕಠೋರ ಹಿಂದುತ್ವವಾದಿ ಜಿಹಾದಿಗಳಿಗೆ ಸಿಂಹ ಸ್ವಪ್ನವಾಗಿದ್ದ ಪ್ರತಾಪ್ ಸಿಂಗರಿಗೆ ಟಿಕೆಟ್ ಅಂತ ಕುಮಾರ್ ಹೆಗಡೆ ಅಂತ ಒಬ್ಬ ನಿಷ್ಠಾವಂತ ಹಿಂದುತ್ವವಾದಿಗೆ ಭಾರತೀಯ ಜನತಾ ಪಾರ್ಟಿ ಟಿಕೆಟ್ ನೀಡಿಲ್ಲ ಸಂಗಣ್ಣ ಕರಡಿ ಅವ್ರನ್ನ ಒಬ್ಬ ಅತ್ಯುನ್ನತ ನಾಯಕ ನಮ್ಮ ಉತ್ತರ ಕರ್ನಾಟಕದ ಪ್ರಭಾವಿ ನಾಯಕ ಅವರಿಗೆ ಟಿಕೆಟ್ ತಪ್ಪಿಸಿದ್ರು ಸಿಟಿ ರವಿ ಅವರಿಗೆ ವ್ಯವಸ್ಥಿತವಾಗಿ ಸೋಲು ಉಣಿಸಿದ್ರು ಜಗದೀಶ್ ಶೆಟ್ಟರ್ ಅವ್ರನ್ನ ಮೂಲೆ ಗುಂಪು ಮಾಡಿದ್ರು ಸದಾನಂದ ಗೌಡರನ್ನ ಕೈಗೊಂಬೆ ಆಗಿಟ್ಕೊಂಡ್ರು ಯಾರ್ಯಾರು ಬಸವರಾಜ ಬೊಮ್ಮಾಯಿ ಅವರನ್ನ ರಬ್ಬರ್ ಸ್ಟ್ಯಾಂಪ್ ಮಾಡಕ್ ಹೋದ್ರು ಯಾರ್ಯಾರು ಹಿಂದುತ್ವದ ಪರವಾಗಿ ಮಾತನಾಡ್ತಾರೋ ಯಾರು ಹಿಂದುತ್ವಗಳಿಗಾಗಿ ಹಿಂದುತ್ವಕ್ಕಾಗಿ ತಮ್ಮ ಜೀವನವನ್ನೇ ಕೊಟ್ಟಿದ್ದಾರೋ ಅವರಿಗೆ ಇವತ್ತು ರಾಜ್ಯ ಭಾರತೀಯ ಜನತಾ ಪಾರ್ಟಿಯ ಒಂದು ಕುಟುಂಬ ವ್ಯವಸ್ಥಿತವಾಗಿ ಹೊರಗೆ ಹಾಕುವಂತ ಹಾಗೂ ಚುನಾವಣೆಯಲ್ಲಿ ಸೋಲಿಸುವಂತ ಕೆಲಸ ಮಾಡಿದರು ಆದ್ರೆ ಈಗ ಅವರು ಬಹಳ ತಪ್ಪು ಜಾಗ ಕೈ ಹಾಕಿಬಿಟ್ಟರು ಯಾಕಂದ್ರೆ ಹಾಕಿಲಿಪ್ಪ ಅನ್ನಾಗ ಇದು ರಾಷ್ಟ್ರೀಯ ನಾಯಕರಿಗೆ ಸೇರ್ಕೊಂಡು ತಪ್ಪು ಸಂದೇಶವನ್ನು ಕೊಟ್ಟು ಯತ್ನಾಳ್ ಬಗ್ಗೆ ತಪ್ಪು ಅಭಿಪ್ರಾಯಗಳನ್ನು ಕೊಟ್ಟಿದ್ದಕ್ಕ ಇವತ್ತು ಬಸನಗೌಡ ಪಾಟೀಲ್ ಯತ್ನಾಳನ್ನ ಆರು ವರ್ಷಗಳ ಕಾಲ ಉಚ್ಚಾಟ ದಯಮಾಡಿ ದಯಮಾಡಿ ಶಾಂತತೆ ಕಾಪಾಡ್ಕೊಳ್ಳೋರಿ ಅಲ್ಲಿ ಪೊಲೀಸರೊಂದಿಗೆ ಸಹಕಾರ ಕೊಡ್ರಿ ಅವರು ನಮ್ಮ ರಕ್ಷಣೆಗಾಗಿ ಬಂದಿದ್ದಾರೆ ಹಾ ಹಾ ದಯಮಾಡಿ ಯಾರು ಅಲ್ಲಿ ಗಲಾಕೆ ಮಾಡಬೇಕು ಹಲೋ ಭಾರತ್ ಮತಾಕಿ ಎರಡು ಕೈ ಮೇಲೆ ತಾಳ್ರಿ ಭಾರತ್ ಮತಾಕಿ ವ್ಯವಸ್ಥಿತವಾದಂತ ಷಡ್ಯಂತ್ರ ಕರ್ನಾಟಕದಲ್ಲಿ ಒಂದು ಕುಟುಂಬವನ್ನು ರಕ್ಷಣೆ ಮಾಡೋಕ್ಕೋಸ್ಕರ ಇವತ್ತು ನಡೀತಾ ಇದೆ ನಾನು ಕೇಳ್ತೀನಿ ಕೆಜೆಪಿ ಮಾಡಿ ಹೋಗಿದ್ರಲ್ಲಪ್ಪ ಕರ್ನಾಟಕ ಜನತಾ ಪಾರ್ಟಿ ಎಷ್ಟು ಸೀಟ್ ತಂದ್ರಿ ಯಡಿಯೂರಪ್ಪನವರೇ ಮಾನ್ಯ ನಮಗೆ ರಾಷ್ಟ್ರೀಯ ನಾಯಕರ ಬಗ್ಗೆ ಗೌರವ ಇದೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂತಹ ಜೆಪಿ ನಡ್ಡಾ ಅವರು ಒಂದು ಮಾತನ್ನು ಹೇಳ್ತಾರೆ ಎರಡು ಸಾವಿರದ ಇಪ್ಪತ್ಮೂರರಲ್ಲಿ ತಮ್ ಪರಿವಾರವಾದಕ್ಕೆ ಖಿಲಾಫೆ ಏನಂಗಂದ್ರೆ ನಾವು ಕುಟುಂಬ ರಾಜಕಾರಣದ ವಿರೋಧಿಗಳು ಅವರು ಉದಾಹರಣೆ ಏನು ಕೊಡ್ತಾರೆ ಗೊತ್ತಾ ಜೆ ಪಿ ನಡ್ಡಾ ಅವರು ಮಾನ್ಯ ಜೆಪಿ ನಡ್ಡಾ ಅವರಿಗೆ ನಾನು ಕೇಳಲಿಕ್ಕೆ ಇಚ್ಛೆ ಪಡ್ತೀನಿ ಸಮಸ್ತ ಹಿಂದೂಸ್ತಾನದ ರಾಷ್ಟ್ರಭಕ್ತರ ಭಕ್ತರ ಪರವಾಗಿ ಕಟ್ಟ ಕಡೆಯ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತನ ಪರವಾಗಿ ಕೇಳಲಿಕ್ಕೆ ಇಚ್ಛೆ ಪಡ್ತೀನಿ ನಿಮ್ ಬಗ್ಗೆ ನಮಗೆ ತುಂಬಾ ಗೌರವ ಇದೆ ದೆಲ್ಲಿಯಲ್ಲಿ ಚುನಾವಣೆ ಗೆಲ್ಸಿದಿರಿ ಉತ್ತರ ಪ್ರದೇಶದಲ್ಲಿ ಯೋಗಿ ಆದಿತ್ಯನಾಥ್ ಅವರನ್ನ ಮುಖ್ಯಮಂತ್ರಿ ಮಾಡಿದಿರಿ ನಿಮ್ ಬಗ್ಗೆ ಸಾಕಷ್ಟು ಗೌರವ ನಮಗಿದೆ ತಾವು ಹೇಳಿದಂತ ಮಾತನ್ನು ನಾನು ಮೇಲೆ ಕಾಕ್ತೀನಿ ಪರಿವಾರವಾದ ಕೋ ಬಿಜೆಪಿ ಕವಿ ಬಿ ಸಹನ್ ನತ ರಾಜೀವ್ ಇಂದಿರಾ ಗಾಂಧಿ ಕೆ ಬಾಪ್ राजीव गांधी आए राजीव गांधी के बाद सोनिया गांधी आए सोनिया गांधी के बाद राहुल गांधी आए राहुल गांधी के बाद प्रियंका गांधी आ रही है मुलायम सिंह के बाद मुलायम सिंह के बाद अखिलेश यादव ये परिवारवाद है फारूख अब्दुल्ला के बाद उमर अब्दुल्ला ये परिवारवाद है करुणानिधि के बाद स्टालिन स्टालिन के बाद हम के स्टालिन एक परिवारवाद है पक्का था शिवसेने कांग्रेस जो चला क्या ठाकरे और बाला ठाकरे वो तो पॉलिटिक्स में नहीं था वो तो हमारा हिंदुओं का लीडर था उद्धव ठाकरे के बाद आदित्य ठाकरे ये परिवारवाद है लालू प्रसाद के बाद तेजस्वी लालू यादव तेजस्वी यादव ये, ये परिवारवाद है तो कर्नाटक में येदुरप्पा के बाद विजेंद्र क्यों कर्नाटक में येडियप्पा के बाद विजेंद्र क्यों ये परिवारवाद नहीं है क्या ये राघव अंजगर का सवाल नहीं है पूरे हिंदुस्तानियों का सवाल है इसका जवाब दे दीजिए आदरणीय नड्डा जी, जी, जी आ, आदरणीय अमित शाह जी हमें गर्व है हमारे प्रधान जी नरेंद्र मोदी पर हमें गर्व है ये परिवारवाद नहीं है तो और क्या है शिवराज सिंह चौहान और मध्य प्रदेश का मुख्यमंत्री स्थान दिन नहीं अलगे कुटुब का हरियाणा मनोहर लाल खट्टर और नीस्ती भारतीय जनता पार्टी बरत यद तकितजेपी मारते इतना कमजोर क्यों हुआ है बीजेपी हाई कमांड कर्नाटक के बारे में कर्नाटक के मामले में भारतीय जनता पार्टी का केंद्रीय नेतृत्व इतना कमजोर क्यों है यह सवाल पूरे हिंदुस्तानियों का है एक एक बीजेपी कार्यकर्ता का है सही है या गलत सही है या गलत आगे। आगे। ये तो प्रश्न क्या बता और एक बात पूछना चाहता हूँ गौड़ा, इस भी आदमी को अपने परिवार में राजकीय में नहीं लाए आज तक उन पर एक भी भ्रष्टाचार का आरोप नहीं है हिंदुत्व का काम का कोई करता है तो कर्नाटक में ಪೈಲೆ ಬಸನ್ಗೌಡ ಪಾಟೀಲ್ ಯತ್ನಾಲಿ ಆಂಬ್ಯುಲೆನ್ಸ್ ಗೆ ದಾರಿ ಮಾಡಿ ಕೊಡಬೇಕು ಬೇಗ ಬೇಗ ಆಂಬ್ಯುಲೆನ್ಸ್ ಗೆ ದಾರಿ ಮಾಡಿ ಕೊಡಬೇಕು ಮಾಡಿಕೊಡಬೇಕು ಗೆ ನಮ್ಮ ಕಾರ್ಯಕರ್ತರು ದಾರಿ ಮಾಡಿಕೊಡಬೇಕು ಧನ್ಯವಾದಗಳು ಅವರೇನು ಸಾಲಿ ಸಮುದಾಯದ ನಾಯಕತ್ವ ಪಂಚಮ ಸಾಲಿ ಸಮುದಾಯದ ನಾಯಕರನ್ನ ಹೊರಗಾಕಿದ್ದೀನಂತಲ್ಲ ಸರ್ವ ಸಮುದಾಯದ ಅವರು ರುವ ಸಮುದಾಯದ ನಾಯಕರು ಅದು ಜೈನರಾಗಿರಲಿ ದಲಿತರು ಸರ್ವ ಹಿಂದೂ ಸಮುದಾಯದ ಹಿತವನ್ನ ಕಾಪಾಡಿಕೊಂಡು ಬಂದಂತ ನಾಯಕತ್ವಕ್ಕೆ ಅವತ್ತು ಅಪಮಾನ ಮಾಡಿದ್ದೀರ ನರೇಂದ್ರ ಮೋದಿ ಅವರು ಹಾಗೂ ಅಮಿತ್ ಶಾ ಅವರ ಗಮನಕ್ಕೆ ತರಲಾರ್ದೇ ಜೆ ಪಿ ನಡ್ಡಾ ಅವರ ನೇತೃತ್ವದಲ್ಲಿ ಇವತ್ತು ರಾಜ್ಯ ಬಿಜೆಪಿ ಷಡ್ಯಂತ್ರ ರಚನೆ ಮಾಡಿ ಅವರನ್ನು ಉಚ್ಚಾಟನೆ ಮಾಡಿ ಇದನ್ನ ವಿರುದ್ಧ ದಿನಮಾನಗಳಲ್ಲಿ ಮತ್ತೆ ಇಲ್ಲಿ ರಾಜ್ಯದಲ್ಲಿ ತಾಲಿಬಾನ್ ಸರ್ಕಾರ ಬರುತ್ತೆ ಸರ್ಕಾರ ಬರುತ್ತೆ ಬಿಜೆಪಿಯ ಸಾರಥಿಯಾಗಿ ನಿಂತಿರುವಂತ ಬಸವರಪ್ಪ ಯತ್ನಾಳ್ ಅವರನ್ನ ಆದಷ್ಟು ಬೇಗ ಅವರನ್ನ ಪಕ್ಷಕ್ಕೆ ಬರಮಾಡಿಕೊಂಡು ಅವರನ್ನ ರಾಜ್ಯಾಧ್ಯಕ್ಷನಾಗಿ ಮಾಡಬೇಕು ಬಸವರಪ್ಪ ಯತ್ನ ಎತ್ನಾಳ್ ನಿಮ್ಮ ಅಡ್ಜಸ್ಟ್ಮೆಂಟ್ ರಾಜಕಾರಣ ಕಾಂಗ್ರೆಸ್ನ ಬಿಡಿ ಅಂತಕ್ಕಂಥ ಕರಾವ ಕಾನೂನ ಈ ರಾಜ್ಯದಲ್ಲಿ ತಂದು ಮಠ ಮಾನ್ಯಗಳನ್ನು ರೈತರ ಜಮೀನನ್ನ ದಲಿತರ ಜಮೀನನ್ನ ಎಲ್ಲವನ್ನ ತಗೊಳಿಸಿ ಶನಿರಾಮದವರ ಒಂದು ಅಸ್ವಮೇದ ಯಾಗದ ಕುದುರೆಗೆ ನಗ ಅದಕ್ಕೆ ನಾನು ಈ ಸಂಪೂರ್ಣ ಹಿಂದೂ ಸಮುದಾಯದ ಪರವಾಗಿ ನಾವು ವಿನಂತಿಯನ್ನು ಮಾಡ್ಕೊಳ್ತೀವಿ ಕೇಂದ್ರ ಸಮಿತಿಗೆ ಆದಷ್ಟು ಬೇಗ ಇದನ್ನ ಪರಿಶೀಲನೆ ಮಾಡಿ ಈ ಷಡ್ಯಂತ್ರಕಾರಿಗಳ ಕೈಯಿಂದ ಪಕ್ಷವನ್ನ ತೆಗೆದು ಇಂಥ ಪ್ರಾಮಾಣಿಕ ನಿಷ್ಠಾವಂತ ನೇರ ನಿಷ್ಠು ಒಬ್ಬ ನಾಯಕನಿಗೆ ಪಕ್ಷವನ್ನು ಒಪ್ಪಿಸಬೇಕು ಮುಂದೆ ಬರ್ತಕ್ಕಂಥ ತೀರ್ಮಾನಗಳಲ್ಲಿ ಬಿಜೆಪಿ ರಾಜ್ಯದಲ್ಲಿ ಅಧಿಕಾರಕ್ಕೆ ಬರುತ್ತೆ ಈ ಸುಳ್ಳು ಗ್ಯಾರಂಟಿಗಳು ಭ್ರಷ್ಟಾಚಾರ ಸಿದ್ದರಾಮಯ್ಯ ಸರ್ಕಾರ ಮನೆ ಹೋಗುತ್ತೆ ಅದು ಬಸಂಗರಪ್ಪ ಎತ್ತಿಂದ ಮಾತ್ರ ಸಾಧ್ಯ ಅದಕ್ಕೆ ಆದರೆ ಬಿಜಾಪುರ ನಗರದಲ್ಲಿ ರೈತರೆಲ್ಲ ಆತ್ಮಹತ್ಯೆ ಮಾಡುವಂತ ಪರಿಸ್ಥಿತಿ ಬಂದಿದೆ ಯಾಕಂದ್ರೆ ಈ ಒಕ್ಕಂತ ಕಾನೂನು ಜಮೀನ್ಗಳನ್ನ ಕಬಳಿಸ್ತಾ ಮಠ ಮಾನ್ಯಗಳನ್ನ ಕಬಳಿಸ್ತಾ ಇವರೆಲ್ಲ ಜಮೀರ್ ಅಹಮದ್ ನೇತೃತ್ವದಲ್ಲಿ ಇವರೆಲ್ಲ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಎಲ್ಲರ ನೇತೃತ್ವ ಷಡಿಯಂತ್ರ ಮಾಡ್ತಿರುವಾಗ ರೈತರೆಲ್ಲ ಆತ್ಮಹತ್ಯೆ ಮಾಡುವಂತ ಸಂದರ್ಭದಲ್ಲಿ ಹೊಸನಗೌಡ ಪಾಟಿ ಹತ್ನಾರು ಮೂರು ದಿನಗಳ ಕಾಲ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂಭಾಗದಲ್ಲಿ ಹೋರಾತ್ರಿ ಧರ್ಮಿ ಸತ್ಯಾಗ್ರಹ ಮಾಡೋದು ಜಗದಿಂಬ ಪಾಲ್ ಅವರು ಬಿಜಾಪುರ ಬರಬೇಕಾಯ್ತು ತೇಜಸ್ವಿ ಸೂರ್ಯ ಅವರು ಬಿಜಾಪುರ ಬರಬೇಕಾಯ್ತು ವಿಜೇಂದ್ರ ಅವರು ಮನೆಗೆ ಹೋಗಲಿಲ್ಲ ಅವರು ರಾಜ್ಯಾಧ್ಯಕ್ಷರು ವಿಜೇಂದ್ರ ಮನೆಗೆ ಹೋದ ಎಲ್ಲಿ ಬಂದು ಸಾಮಾನ್ಯ ಶಾಸಕರ್ರಿ ಜನರ ನಾಯಕರು ಅವರ ಹತ್ರ ಬಂದು ಅವರ ಹತ್ರ ಮನವಿನ ತಗೊಂಡು ಇವತ್ತು ಇಲ್ಲಿ ಇತಿಹಾಸ ರಚನೆ ಆಯಿತು ವಿಜೇಂದ್ರ ಅವರು ಆಮೇಲೆ ಹೋರಾಟ ಮಾಡಿದ್ರು ನಮ್ಮ ಭೂಮಿ ನಮ್ಮ ಹಕ್ಕು ಎಲ್ಲ ನಾಟಕ ನಡೆಯೋದಿಲ್ಲ ಇನ್ನು ಮುಂದೆ ಅವರು ನಮ್ಮ ಶಕ್ತಿ ಪಸನ್ಗಳ ಪಾದ್ಮಿಯವರು ನಮ್ಮ ಶಕ್ತಿ ಮುಂದೆ ಬರ್ತಂಗ ದಿನಮಾನಗಳಲ್ಲಿ ಉಗ್ರವಾದ ಹೋರಾಟ ಅಲ್ಲ ಮತ್ತೆ ಬುದ್ಧಿ ಕಲಿಸಬೇಕಾಗುತ್ತೆ ಈ ಷಡ್ಯಂತ್ರಕಾರಿಗಳಿಗೆ ಆದಷ್ಟು ಬೇಗ ಅಮಿತ್ ಶಾ ಅವರು ನರೇಂದ್ರ ಮೋದಿ ಅವರ ಮೇಲೆ ನಮ್ಮ ಸಮುದಾಯ ನಮ್ಮ ಹಿಂದೂ ಸಮುದಾಯದ ಭರವಸೆ ಇದೆ ಆದಷ್ಟು ಬೇಗ ನಮ್ಮ ನಾಯಕರನ್ನ ಬರಮಾಡಿಕೊಂಡು ಅವರಿಗೆ ರಾಜ್ಯಾಧ್ಯಕ್ಷ ಸ್ಥಾನವನ್ನ ಕೊಟ್ಟು ಗೌರವಿಸ್ತಾರೆ ಅಂತ ಭರವಸೆಯನ್ನ